ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು ಹಾಗೂ ಬಸವ ಜಯಂತಿಯ ಶುಭ ಹಾರೈಕೆಗಳು. ವಿಶ್ವಗುರು ಬಸವಣ್ಣನ ಭಜಿಸಿ ಬಾಳು ಮಾನವ, ಬಸವನ ಪಾದ ಹಿಡಿದು ನೀನು ಮಾಡು ಧ್ಯಾನವ. ವಿಶ್ವಗುರು ಬಸವಣ್ಣನ ಭಜಿಸಿ ಬಾಳು ಮಾನವ, ಬಸವನ ಪಾದ ಹಿಡಿದು ನೀನು ಮಾಡು ಧ್ಯಾನವ. ಅನ್ಯ ಕೃತ್ಯಗಳನ್ನು ಗೈದು ಆಗಬೇಡ ದಾನವ, ಅನ್ಯ ಕೃತ್ಯಗಳನ್ನು ಗೈದು ಆಗಬೇಡ ದಾನವ. ಸದಾ ಸ್ಮರಣೆಯಿಂದ ನೀನು ದಾಟೋ ಈ ಭವ, ದಾಟೋ ಈ ಭವ. ಸದಾ ಸ್ಮರಣೆಯಿಂದ ನೀನು ದಾಟೋ ಈ ಭವ, ದಾಟೋ ಈ ಭವ. ವಿಶ್ವಗುರು ಬಸವಣ್ಣನ ಭಜಿಸಿ ಬಾಳು ಮಾನವ, ಬಸವನ ಪಾದ ಹಿಡಿದು ನೀನು ಮಾಡೋ ಧ್ಯಾನವ. ವಿಶ್ವಗುರು ಬಸವಣ್ಣನ ಭಜಿಸಿ ಬಾಳು ಮಾನವ, ಬಸವನ ಪಾದ ಹಿಡಿದು ನೀನು ಮಾಡೋ ಧ್ಯಾನ.
ಗುರು ಬಸವನ ಮೇಲೆ, ಧರ್ಮಕರ್ತನ ಮೇಲೆ ಹೂವ ಸುರಿಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗಾಯತ ಧರ್ಮ ಕೊಟ್ಟ ಮಹಿಮನ ಮೇಲೆ ಹೂವ ಸುರಿಯಾಡೋಣ. ಗುರು ಬಸವನ ಮೇಲೆ, ಧರ್ಮಕರ್ತನ ಮೇಲೆ ಹೂವ ಸುರಿಯಾಡೋಣ. ದೇವನೊಬ್ಬನ ನಂಬಿ ಶ್ರದ್ಧೆಯಿಂದ ಸಾಗುತ್ತ ಅರಿವಿನ ನಿಲುವನು ಪಡೆದ ಸದ್ಭಕ್ತನ ಮೇಲೆ ಹೂವ ಸುರಿಯಾಡೋಣ. ಗುರು ಬಸವನ ಮೇಲೆ ಹೂವ ಸುರಿಯಾಡೋಣ. ಕರ್ತನಿಗಲ್ಲದೆ ಕುಂಚಿತ ಕೆರಗೇನು ಎಂದು ಛಲವ ತೊಟ್ಟ ವೀರ ಮಹೇಶನ ಮೇಲೆ ಹೂವ ಸುರಿಯಾಡೋಣ. ಗುರು ಬಸವನ ಮೇಲೆ, ಧರ್ಮಕರ್ತನ ಮೇಲೆ ಹೂವ ಸುರಿಯಾಡೋಣ. ನಾನು ಎನ್ನುವ ಹಮ್ಮನು ಹರಿಯುತ ದೇವನಿಗೊಲಿದಿಹ ಪರಮ ಪ್ರಸಾದಿಯ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಅಂಗದ ಗುಣವಳಿದು ಲಿಂಗ ಭಾವವು ಬಲಿದು ಲಿಂಗದೇಯಾಗಿಹ ಪ್ರಾಣಲಿಂಗಿಯ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಸತಿಸುತ ಬಳಗದ ಮೋಹವ ಛೇದಿಸಿ ದೇವಗೆ ಸತಿಯಾದ ದಿವ್ಯ ಶರಣನ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಅಂಗಲಿಂಗ ಸಮರಸ ಶೃಂಗಭಾವವು ಬಲಿದು ತ್ರಿಪುಟಿಯ ಭಾವಗಳಿದ ಭಾವಲಿಂಗೈಕ್ಯನ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಆರು ತಲಗಳ ದಾಟಿ ಧರೆಯ ಉದ್ಧಾರಕ್ಕೆ ಮಹಾಭಕ್ತ ತಲದಲ್ಲಿ ನಿಂತ ಕರುಣೆಯ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಮುಕ್ತಿದಾನ ತೋರಿ ಮುಕ್ತಿದಾಯಕನಾದ ಮುಕ್ತಿದಾತನ ತೋರಿ ಮುಕ್ತಿದಾಯಕನಾದ ಸಚ್ಚಿದಾನಂದನ ಮುದ್ದು ಕಂದನ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವನ ಮೇಲೆ ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಗುರುವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ.
ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ಸಕಲ ಜೀವಾತ್ಮರಿಗೆ ಜಯಸಾಗಲಿ. ಜೈ ಗುರು ಬಸವೇಶ್ವರ ಹರ ಮಹಾದೇವ. ಸರ್ವರಿಗೂ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು ವಿಶ್ವಗುರು ಮಹಾಮಾನವತಾವಾದಿ ಸ್ತ್ರೀ ಕುಲೋದ್ಧಾರಕ ಮನುಕುಲೋದ್ಧಾರಕ ಅಪ್ಪ ಬಸವಣ್ಣನವರನ್ನು ಹಾಗೂ ಎಲ್ಲ ಬಸವಾದಿ ಶಿವಶರಣರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ರೂವಾರಿಗಳಾದ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸುತ್ತಾ ಈ ಬಸವ ಸಂಭ್ರಮ ಅಂದರೆ ಮಂತ್ರಪುರುಷ ಅಪ್ಪ ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿಯ ಸಂಭ್ರಮಕ್ಕೋಸ್ಕರ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನ ಕೋರುತ್ತಾ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನೋಡಿ, ಬಸವ ಜಯಂತಿ ಅಂದ ತಕ್ಷಣ ಸಾಮಾನ್ಯವಾಗಿ ಆ, ತತ್ವ ಅಂತ ನೋಡ್ದಿರ ಬಸವ ಜಯಂತಿ ಅಂದ ತಕ್ಷಣ ನಾವೆಲ್ಲರೂ ಅಕ್ಷಯ ತೃತೀಯ ಬಸವ ಜಯಂತಿ ಅಂತ ಕಲ್ಪನೆ ಬರುತ್ತೆ. ಸೊ ಬಸವಣ್ಣನವರನ್ನು ಆ, ಮನದಲ್ಲಿ ನೆನೆಸ್ಕೊಳ್ಳೋದೇ ಒಂದು ಸಂಭ್ರಮ ಅಲ್ವಾ? ಬಸವಣ್ಣ ಅಂದ್ರೆ ಸಂತೋಷ, ಬಸವಣ್ಣ ಅಂದ್ರೆ ಆನಂದ, ಬಸವಣ್ಣ ಅಂದ್ರೆ ಒಂದು ಉತ್ತಮ ಒಡನಾಟ. ನಮ್ಮೆಲ್ಲರಲ್ಲೂ ಏನಿದೆಯಲ್ಲ, ಎಷ್ಟೋ ಒಂದು ಉತ್ತಮ ಪರಿಕಲ್ಪನೆಗಳನ್ನ ಸಮಾಜಕ್ಕೆ ಕೊಟ್ಟು ಹೋದ್ರು ಬಸವಾದಿ ಶರಣರು. ವಿಶೇಷವಾಗಿ ಅಪ್ಪ ಬಸವಣ್ಣನವರು ಮೂರು ತತ್ವಗಳನ್ನು ಅವರು ಕೊಟ್ಟು ಹೋದ್ರು. ಅಂದ್ರೆ ತ್ರಿವಿಧ ದಾಸೋಹ ಮಾಡ್ಬೇಕು ಅಂದ್ರೆ ಗುರುಲಿಂಗ ಜಂಗಮಕ್ಕೆ ತನುಮನ ಧನವನ್ನ ನಾವು ಅರ್ಪಣೆ ಮಾಡ್ಬೇಕು. ಅಂದ್ರೆ ಪ್ರತಿಯೊಬ್ಬರು ಕೂಡ ಕಾಯಕ ಮಾಡ್ಬೇಕು. ಕಾಯಕ ಮಾಡಿ ಬಂದಂತ್ರದಲ್ಲಿ ಸ್ವಲ್ಪ ಸಮಾಜಕ್ಕೆ ನಾವು ವಿನಿಯೋಗ ಮಾಡ್ತಾ ಮಾಡಿದಾಗ ಮಾತ್ರ ನಮಗೆ ಪರಮಾತ್ಮನ ಕರುಣೆ ಆಗುತ್ತೆ. ಅಂದ್ರೆ ಪ್ರತಿಯೊಬ್ರು ಕೂಡ ಕಾಯಕ ಮಾಡ್ಲೇಬೇಕು, ಯಾರು ಕೂಡ ಕೂತು ಉಣ್ಬಾರ್ದು ಅಂತ ಅವ್ರ ಒಂದು ಸಂದೇಶವನ್ನ ಸಮಾಜಕ್ಕೆ ಕೊಟ್ಟು ಹೋದ್ರು. ಅಷ್ಟೇ ಕೊಟ್ಟು ಹೋಗ್ಲಿಲ್ಲ, ಅವರು ಆ ರೀತಿ ಬದುಕಿದ್ರು.
ನೋಡ್ರಿ, ನಾವು ಮುಖ್ಯವಾಗಿ ಪರಿಕಲ್ಪ ಈಗ ನಮ್ಮ ಮಹಾಮನೆಯನ್ನ ತಗೊಳ್ರಿ, ಎಷ್ಟು ಅದ್ಭುತವಾದ ಪರಿಕಲ್ಪನೆ ಅಲ್ವಾ ಮಹಾಮನೆ ಅಂತ ಒಂದು ಶಬ್ದವನ್ನ ಹುಟ್ಟಾಕಿದ್ರು ಅಪ್ಪ ಬಸವಣ್ಣನವರು. ಸೊ ನಮ್ಮ ಗುರುಗಳಿಗೆ ಅದೇ ಹೇಗೆ ಕಲ್ಪನೆ ಬಂತೋ ಗೊತ್ತಿಲ್ಲ, ಶ್ರೀ ಗುರು ಬಸವ ಮಹಾಮನೆ ಅಂತ ಇದಕ್ಕೆ ಹೆಸರಿಟ್ಬಿಟ್ರು ಅಲ್ವಾ. ಮಹಾಮನೆ ಅಂದ ತಕ್ಷಣ ನಮಗೆ ಕಲ್ಪನೆ ಬರುತ್ತೆ ಒಂದು ದೊಡ್ಡ ಮನೆ ಅಂದ್ರೆ. ಮನೆ ಅಂದ್ರೆ ನಾವೇನ್ ಮಾಡ್ತೀವಿ, ಅಕ್ಕ ಅಣ್ಣ ಅಪ್ಪ ಅಮ್ಮ ಮಕ್ಕಳು ಮೊಮ್ಮಕ್ಕಳು ಇಷ್ಟೇ ಇರ್ತೀವಿ. ಆದ್ರೆ ನಮ್ಮ ಮಹಾಮನೆಯಲ್ಲಿ ನಾವೆಲ್ರೂ ನೋಡ್ರಿ, ನಾವು ಕೆಲಸಗಾರರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತವ್ರಿದ್ದೀವಿ. ಸೊ ಅದೇ ರೀತಿ ನೀವೆಲ್ರೂ ಇಲ್ಲೇನು ಆರೋಗ್ಯ ಸುಧಾರಣೆಗೋಸ್ಕರ ಬಂದಿದ್ದೀರಿ, ನೀವು ಕೂಡ ಬೇರೆ ಬೇರೆ ಕರ್ನಾಟಕದಾದ್ಯಂತ ಮಹಾರಾಷ್ಟ್ರದಿಂದ ಬಂದಿದ್ದೀರಿ, ಹೈದರಾಬಾದಿಂದ ಬಂದಿದ್ದೀರಿ ಅಲ್ವಾ. ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದು ಇಲ್ಲಿ ನಾವೆಲ್ಲರೂ ಇಲ್ಲಿ ಮಹಾಮನೆಯಲ್ಲಿ ಸೇರಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಹೇಗೆ ಆ ಸಂಬಂಧ ಹೇಗೆ ಬೆಳೆಯುತ್ತೆ ಅಂತ ಅಂದ್ರೆ, ಒಬ್ರಿಗೆ ಒಂದ್ ಸ್ವಲ್ಪ ಮಾತಲ್ಲಿ ಕಡಿಮೆ ಆದ್ರೆ, ಒಂದ್ ಸ್ವಲ್ಪ ಮುಖ ಸಣ್ಣ ಆದ್ರೆ ಎಲ್ಲರಿಗೂ ಎಷ್ಟು ನೋವಾಗುತ್ತಲ್ವಾ. ಒಂದು ಸಣ್ಣ ಸಣ್ಣ ವಿಷಯವನ್ನು ಕೂಡ ಇವತ್ತು ನಾವಿಲ್ಲಿ ಗಮನಿಸ್ತೀವಿ. ಸೊ ಅಷ್ಟು ಸಂತೋಷವಾಗಿ ಇಲ್ಲಿ ನಾವು ಮಹಾಮನೆಯಲ್ಲಿ ಬದುಕ್ತೀವಿ ಅಲ್ವಾ. ನಿಜವಾಗ್ಲೂ ಆ ಏನಪ್ಪಾ ಅಂದ್ರೆ ಆ ಇಲ್ಲಿ ಮಹಾಮನೆ ಕಲ್ಪನೆಯನ್ನ ಅಪ್ಪ ಬಸವಣ್ಣನವರು ನಮಗೆಲ್ಲ ಕೊಟ್ಟು ಹೋದ್ರಲ್ವಾ. ಸೊ ಅಲ್ಲಿ ಎಲ್ಲ ಶರಣರು ಕೂಡ ಒಂದೇ ಕಡೆ ಒಂದು ತಮ್ಮದೇ ಆದ ಕಾಯಕ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡು ಕಾಯಕ ಮಾಡಿ ಶ್ರಮದಾನ ಮಾಡಿ ಬಂದಂತದ್ರಲ್ಲಿ ಸಮಾಜಕ್ಕೂ ಕೂಡ ತಮ್ಮ ದಾಸೋಹವನ್ನ ನೀಡ್ತಾ ತಮ್ಮ ಜೀವನವನ್ನ ಮಾಡಿದ್ರು. ಅದೇ ರೀತಿ ನಾವು ಕೂಡ ನಾವು ಎಲ್ರೂ ಕೂಡ ಒಂದ್ ಈ ಮಹಾಮನೆಯಲ್ಲೇ ನಾವು ಶಾಶ್ವತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆಗುತ್ತಾ? ಆಗಲ್ಲ. ಆದ್ರೂ ಕೂಡ ನಾವು ಎಲ್ಲಿರ್ತೀವಿ? ಅಲ್ಲೇ ನಮ್ಮ ನಮ್ಮ ಮನೆಗಳಲ್ಲೇ ನಾವು ನಿಜ ನಿಜವಾಗ್ಲೂ ಕೂಡ ನಾವು ಬಸವಾದಿ ಶರಣರಿಗೆ, ವಿಶೇಷವಾಗಿ ಅಪ್ಪ ಬಸವಣ್ಣನವರಿಗೆ ನಾವು ಗೌರವ ಸಲ್ಲಿಸಬೇಕು ಅಂತ ಸಂಕಲ್ಪ ಮಾಡಿದ್ದೇ ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ನಮ್ಮ ಮನೆಗಳಲ್ಲಿ ನಾವು ಎಷ್ಟೇ ಸದಸ್ಯರಿರಬಹುದು, ಇಬ್ರಿರಬಹುದು, ನಾಲ್ಕು ಜನ ಇರಬಹುದು, ಐದು ಜನ ಇರಬಹುದು, ಪ್ರತಿಯೊಬ್ರು ಕೂಡ ಈ ಮಹಾಮನೆ ಕಲ್ಪನೆಯನ್ನ ಮಾಡ್ಕೊಂಡು ತುಂಬಾ ಪ್ರೀತಿಯಿಂದ, ವಾತ್ಸಲ್ಯದಿಂದ, ಆನಂದದಿಂದ ಬದುಕಿದ್ದೇ ಆದ್ರೆ, ಮಹಾಮನೆಯಲ್ಲಿ ಹೇಗೆ ಬದುಕ್ತಿದ್ರಲ್ಲ, ಈಗ ನಮ್ಮ ಮಹಾಮನೆಯಲ್ಲಿ ಹೇಗೆ ನಾವು ಬದುಕ್ತಾ ಇದೀವಲ್ವಾ, ಅದೇ ರೀತಿ ನಮ್ ನಮ್ಮ ಮನೆಗಳಲ್ಲೂ ಕೂಡ ಬದುಕಿದಾಗ ಬದುಕಿದ್ದೇ ಆದ್ರೆ ಅದು ನಿಜವಾದ ಆ ಗೌರವದ ಅರ್ಪಣೆ ವಿಶ್ವಗುರು ಬಸವಣ್ಣನವರಿಗೆ ಅಂತ ನನ್ನ ಒಂದು ಆ, ಮನದಾಳದ ಮಾತು. ಸೊ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನವನ್ನ ಮಾಡೋಣ. ಖಂಡಿತ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಕುಟುಂಬಗಳಲ್ಲಿ ನಾವು ನೋಡ್ತಿದೀವಲ್ಲ, ಒಬ್ರಿಗೊಬ್ರಿಗೆ ಸಮಾಧಾನ, ಏನೋ ಒಂದು ಬೇಸರ. ಇವಾಗ ಆ, ಅವಿಭಕ್ತ ಕುಟುಂಬ ತಗೊಳ್ರಿ, ಅಲ್ಲೋ ಇಲ್ಲ ಕೇಳ ಎಲ್ಲರ ಮನೇಲೂ ಅದೇ ರೀತಿ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಸೊ ಈ ಒಂದು ಭಾವನೆಯನ್ನ ನಾವು ಬೆಳೆಸ್ಕೊಂಡಾಗ ನಾವು ಎಲ್ಲೇ ಇದ್ರೂ ಕೂಡ ಸಂತೋಷವಾಗಿ, ಇದೆಲ್ಲದ್ರಿಂದ ನೀವು ಬರೀ ಸಂತೋಷ ಸಿಗುತ್ತಾ, ಸಂತೋಷ ಪಟ್ಟಾಗ ಆನಂದ ಪಟ್ಟಾಗ ನಮಗ ಆರೋಗ್ಯ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ನಾವೆಲ್ಲರೂ ಒಬ್ರಿಗೊಬ್ರು ಆ, ಸಹಕಾರವನ್ನು ಕೊಟ್ಕೊಂಡು ಸಂತೋಷದಿಂದ ಬಾಳ್ದಾಗ ನಮ್ಮ ಆರೋಗ್ಯನೂ ಕೂಡ ವೃದ್ಧಿ ಆಗುತ್ತೆ ಅನ್ನೋದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಬಾಳ್ಬೇಕಾದ ಪ್ರಯತ್ನ ಮಾಡ್ತಾ ಮುಂದೆ ಹೋಗೋಣ ಅಂತ ತಿಳ್ಕೊಂಡು ಹೇಳ್ತಾ, ಇವಾಗಾಗ್ಲೇ ತುಂಬಾ ಸಮಯ ಆಗಿದೆ. ಆ, ಆರೋಗ್ಯ ಸಾಧಕರಿಗೆಲ್ಲ ನಿಮಗೆ ತಯಾರಾದಂತಹ ಆಹಾರ ಕೊಡ್ಬೇಕು ಅಲ್ವಾ? ತುಂಬಾ ಸಮಯ ಆಗಿದ್ರಿಂದ ಆ ಬಸವ ಜಯಂತಿಯ ನಿಮಿತ್ತ ಚಿಂತನ ನಾನು ಸಂಜೆ ಇನ್ನು ಮಾತಾಡ್ಬೇಕಂತ ತುಂಬಾ ಆ ಒಂದು ಮನಸ್ಸಲ್ಲಿ ಇದೆ. ಸಂಜೆ ಚಿಂತನದಲ್ಲಿ ನಾವು ನೋಡೋಣ. ಸೊ ಅದೇ ರೀತಿ ಒಂದು ವಿಶೇಷ ವ್ಯಕ್ತಿಯನ್ನ, ಅಂದ್ರೆ ಆ ಕಲ್ಯಾಣದಲ್ಲಿ ತುಂಬಾ ಜನ ಏನ್ ಮಾಡ್ತಿದ್ರು, ಆ ಇವಾಗ ನೋಡ್ರಿ ಸಾಕಷ್ಟು ಆ ಬೇರೆ ಬೇರೆ ವೃತ್ತಿಯ ಜನರು ಇವಾಗ ಕಳ್ತನ ಮಾಡುವಂತವ್ರು ತಗೊಳ್ರಿ, ಆಮೇಲೆ ಕೊಲೆ ಮಾಡ್ತಕ್ಕಂತ ಕಾಯಕದವರು ಕೂಡ ಇದ್ರು. ಸೊ ಅಂತ ಎಲ್ಲ ಜನರು ಹೋಗಿ ಬಸವಣ್ಣನವರ ದಾಸೋಹ ಪ್ರವೃತ್ತಿ, ಕಾಯಕ ಪ್ರೀತಿ ಎಲ್ಲವನ್ನು ನೋಡಿ ತಮ್ಮ ಜೀವನವನ್ನ ಬದಲಾವಣೆ ಮಾಡ್ಕೊಂಡು ಶರಣ ಧರ್ಮವನ್ನ ಸ್ವೀಕರಿಸಿ ಕಲ್ಯಾಣದಲ್ಲಿ ನೆಲೆ ನಿಂತು ಇವತ್ತು ನಮ್ಮೆಲ್ಲರಿಗೂ ಕೂಡ ಒಳ್ಳೆ ಒಳ್ಳೆ ಸಂದೇಶವನ್ನ ನೀಡ್ತಕ್ಕಂತ ವಚನ ಸಾಹಿತ್ಯವನ್ನ ರಚನೆ ಮಾಡಿ ಹೋಗಿದ್ದಾರೆ. ಸೊ ಅಂತ ಒಂದು ಆ ಇಂಥವರೆಲ್ಲ ನಮ್ಮ ದೇಶದಲ್ಲಿ ಹುಟ್ಟಿದ್ರಿಂದ ನಮ್ಮ ಭಾರತ ದೇಶಕ್ಕೆ ಇದು ತುಂಬಾ ಒಂದು ದೊಡ್ಡ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂದ್ರೆ ಭಾರತದ ಸಂಸ್ಕೃತಿಯನ್ನ, ಭಾರತದಲ್ಲಿ ವೈವಿಧ್ಯತೆಯಲ್ಲಿ ಏಕತೆಯನ್ನ, ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಅಂತ ಭಾವನೆಯನ್ನ ನೋಡ್ತಕ್ಕಂತ ಅದು ಯಾವ್ದಾದ್ರೂ ಒಂದು ದೇಶ ಇದ್ರೆ ಅದು ನಮ್ಮ ಭಾರತ ದೇಶ. ಅಂತ ಒಂದು ದೇಶದಲ್ಲಿ ನಾವೆಲ್ಲರೂ ಇವತ್ತು ಹುಟ್ಟಿದ್ದೇವೆ. ಆ ಹುಟ್ಟಿದಂತ ಜನ್ಮವನ್ನ ಸಾರ್ಥಕ ಪಡಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ, ಇವಾಗ ನಾನು ಕಲ್ಯಾಣದಲ್ಲಿ ಸಾಕಷ್ಟು ಜನ ಬಸವಣ್ಣನವರನ್ನ ನೋಡಿ ತಮ್ಮ ಜೀವನವನ್ನೇ ಬದಲಾವಣೆ ಮಾಡಿಕೊಂಡು ತಮಗೆ ಇದ್ದಂತ ರಾಜ್ಯ ಪದವಿ ಎಲ್ಲವನ್ನು ಬಿಟ್ಟು ಬಸವಣ್ಣನವರ ಹತ್ರ ಬಂದು ಶರಣ ಪದವಿಯನ್ನ, ಲಿಂಗ ದೀಕ್ಷೆಯನ್ನ ತಗೊಂಡು, ಜಂಗಮ ದೀಕ್ಷೆಯನ್ನ ತಗೊಂಡು ತಮ್ಮ ಜೀವನವನ್ನ ಸಾಗಿಸಿದ್ರು. ಈ ನಡುವೆ ನಮ್ಮಲ್ಲೂ ಕೂಡ ಒಬ್ರು ಅಣ್ಣವರಿದ್ದಾರೆ, ಮಲ್ಲಪ್ಪ ಮಲ್ಲಪ್ಪ ಅಣ್ಣ ಅಲ್ಲ, ಮಲ್ಲಪ್ಪಣ್ಣ ಕುಂದಗೋಳ್ ಅಂತ. ಸೊ ನಿನ್ನೆ ದಿನ ಏನು ಶಿವಾನುಭವ ಕಾರ್ಯಕ್ರಮ ಇತ್ತಲ್ಲ, ಆ ಕಾರ್ಯಕ್ರಮ ನೋಡಿ ತುಂಬಾ ಸಂತೋಷ ಪಟ್ಟು ಅವರು ನಾನು ಕೂಡ ದಾಸೋಹ ಮಾಡ್ತೀನಿ ಮೇಡಮ್ ಅಂತ ಬಂದು ಅವರು ಆ ಇವತ್ತಿನ ದಾಸೋಹಕ್ಕಾಗಿ ಅವರು ಐದು ಸಾವಿರ ರೂಪಾಯಿ ವಂತಿಗೆಯನ್ನ ಅವರ ತಂದೆಯ ಅಲ್ವಾ ತಂದೆಯ ಸ್ಮರಣೆಯಲ್ಲಿ ಅವರು ದಾಸೋಹವನ್ನ ನೀಡಿದ್ದಾರೆ. ಇವತ್ತು ನಿಮ್ಮೆಲ್ ಅವರು ಎಲ್ಲರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಆ ವಿಶ್ವಗುರು ಬಸವಣ್ಣನವರು, ಬಸವಾದಿ ಶರಣರ ಹಾಗೂ ಸೃಷ್ಟಿಕರ್ತ ಪರಮಾತ್ಮನ ಕರುಣೆ ಸದಾ ಅವರ ಮೇಲೆ ಹಾಗೂ ಅವರ ಕುಟುಂಬದ ಮೇಲೆ ಇರ್ಲಿ ಅಂತ ತಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಅವರಿಗೆ ಒಂದು ಚಿಕ್ಕ ಸನ್ಮಾನವನ್ನ ನಮ್ಮ ಬಸವರಾಜಣ್ಣವ್ರು ಬಂದು ನೆರವೇರಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಇವತ್ತಿನ ಈ ಸತ್ಸಂಗವನ್ನ ಇಲ್ಲಿಗೆ ಮುಗಿಸೋಣ ಅಂತ ತಿಳ್ಕೊಂಡು ಹೇಳ್ತಾ ಸರ್ವರಿಗೂ ಮತ್ತೊಮ್ಮೆ ಆ ಬಸವ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಭಕ್ತಿಯ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ.